ಪ್ರಿಯ ವೀಕ್ಷಕರೇ, ಪತ್ರಕರ್ತರು ಸುದ್ದಿ ಮಾಡುತ್ತಾ ಸಮಾಜದ ಅಂಕುಡೊಂಕು ತಿದ್ದುತ್ತಾ ತನ್ನನ್ನು ತಾನೇ ಸ್ವಯಂ ನಿಯಂತ್ರಣ ಮಾಡಿಕೊಂಡು ಅನ್ಯಾಯ, ಅಕ್ರಮ, ಕಾನೂನು ಬಾಹಿರ ಚಟುವಟಿಕೆಗಳ ಮೇಲೆ ನಿಗಾ ಇಟ್ಟು ಸಮಾಜದ ಮುಂದೆ ಆ ವಿಚಾರಗಳನ್ನು ತೆರೆದಿಡುತ್ತಾ ಒಂದು ಮಾದರಿ ನಡೆ ಅನುಸರಿಸುವ ವಿಶೇಷ ಗುಣ ಇರುವ ವ್ಯಕ್ತಿಗಳು. ಜೊತೆಗೆ ಪ್ರಜಾಪ್ರಭುತ್ವದ ಮೂರು ಅಂಗಗಳನ್ನು ಪ್ರಶ್ನೆ ಮಾಡುವ ಮಹತ್ತರ ಜವಾಬ್ದಾರಿ ಹೊತ್ತಿರುವ ಪ್ರಜಾಪ್ರಭುತ್ವದ ಫೋರ್ತ್ ಪಿಲ್ಲರ್ ಎಂದೇ ಕರೆಸಿಕೊಳ್ಳುವ ಸಮಾಜದ ಕಾವಲು ನಾಯಿ ಎಂದೇ ಬಣ್ಣಿಸುವ ನಡೆಯುಳ್ಳ ವ್ಯಕ್ತಿತ್ವದವರು. ಈ ಮೇಲೆ ಹೇಳಿದ ಎಲ್ಲ ವಿಚಾರಗಳು ಈಗ ಮಾತಿಗಷ್ಟೇ ಸೀಮಿತವಾಗ್ತಾ ಇದೆಯಾ ಅನ್ನೋ ಮನಸ್ಥಿತಿಗೆ ನಮ್ಮ ಸಮಾಜ ಬಂದು ನಿಲ್ಲುವಷ್ಟರ ಮಟ್ಟಿಗೆ ಪತ್ರಕರ್ತ ಎನಿಸಿಕೊಂಡಿರೋ ಬೃಹಸ್ಪತಿಗಳು ನಡೆದುಕೊಳ್ತಾ ಇದ್ದಾರೆ. ಇತ್ತೀಚೆಗಂದ್ರೆ ನವೆಂಬರ್ 9ರ ಭಾನುವಾರದಂದು ತುಮಕೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನಡೆಯಿತು. ಚುನಾವಣೆಗೆ ಮೂರು ಮತ್ತೊಂದು ತಂಡಗಳಾಗಿ ಕಣದಲ್ಲಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ರು. ಇಡೀ ತುಮಕೂರು ಜಿಲ್ಲೆಯಲ್ಲಿ 370ರ ಆಸುಪಾಸಿನ ಸದಸ್ಯತ್ವ ಇದೆ. ಸರಿಯಾಗಿ ಜರಡಿ ಹಿಡಿದ್ರೆ ಮತ್ತಷ್ಟು ಹೂಸ್ಟಾಗ್ತವೆ ಅನ್ನಿ. ಅದನ್ನ ಈಗ ನಾನಾ ಥರದ ಭರವಸೆಗಳನ್ನು ಪ್ರಣಾಳಿಕೆಯಲ್ಲಿ ನೀಡಿ ಅಧಿಕಾರ ಹಿಡಿದಿರುವ ತಂಡ ಮಾಡುತ್ತೆ ಅನ್ನೋ ಭರವಸೆ ನಂದು. ಜೊತೆಗೆ ನನ್ನನ್ನು ನಿರ್ದೇಶಕನನ್ನಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಪ್ಯೂರ್ಲಿ ಡೆಮೊಕ್ರೆಟಿಕ್ ಆಗಿ ಮತ ನೀಡಿ ಗೆಲ್ಲಿಸಿರೋದಕ್ಕೆ ನನ್ನ ಹೆಗಲ ಮೇಲೂ ಮಹತ್ತರ ಜವಾಬ್ದಾರಿ ಇದೆ ಅನ್ನಿ. ಈ ಮೂರು ಮತ್ತೊಂದು ಗ್ರೂಪಲ್ಲಿ ಈ ಹಿಂದೆ ಅಧ್ಯಕ್ಷರಾಗಿದ್ದ ಚೀನಿ ಪುರುಷೋತ್ತಮ್ ಸೇರಿದಂತೆ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದ ಎಲ್ಲ ಅಭ್ಯರ್ಥಿಗಳನ್ನು ನಿಮ್ಮ belagerenews ಚುನಾವಣೆ ಕುರಿತು ಮಾತನಾಡಿಸಿದಾಗ ಅವ್ರ ಬಾಯಿಂದ ಬಂದಂಥ ಒಂದೊಂದು ಮಾತುಗಳನ್ನು ನೀವು ಕೇಳಿ ನೋಡಿ. ಬಳಿಕ ಚುನಾವಣೆ ನಡೆದ ರೀತಿ ಬಗ್ಗೆ ನೀವು ಏನು ನಿರ್ಧಾರ ಮಾಡ್ತೀರೋ ಅದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ಪುರುಷೋತ್ತಮ್ ಅವರು ಈಗ ರಾಜ್ಯ ಸಮಿತಿಗೆ ಆಯ್ಕೆಯಾಗಿದ್ದೀರಾ ಪತ್ರಕರ್ತರ ಚುನಾವಣೆಯಲ್ಲಿ. ನೀವು ಹಿಂದೆ ಪತ್ರಕರ್ತರ ಸಂಘದಲ್ಲಿ ಅಗಾಧವಾದ ಅನುಭವ ಇದೆ, ಎಲ್ಲ ಥರದ ಹುದ್ದೆಗಳನ್ನ ಅನುಭವಿಸಿದಿರಿ ಅಥವಾ ಅದನ್ನು ಗೆದ್ಕೊಂಡು ಬಂದ್ರಿ. ಆ ಅನುಭವದ ಮೇಲೆ ಮಾತಾಡೋದಾದರೆ ಹಿಂದಿನ ಚುನಾವಣೆಗೂ ಈ ಬಾರಿಯ ಚುನಾವಣೆಗೂ ನೀವೇನು ವ್ಯತ್ಯಾಸಗಳು ಕಂಡ್ರಿ?
ಖಂಡಿತ ನಾನು ಮೊದಲು ನನ್ನನ್ನು ರಾಜ್ಯ ಸಮಿತಿಗೆ ಆಯ್ಕೆ ಮಾಡಿದ ಎಲ್ಲ ಪತ್ರಕರ್ತರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಖಂಡಿತ ತಾವು ಹೇಳಿದ ಹಾಗೆ ಹಿಂದಿನ ಚುನಾವಣೆ ಈ ಚುನಾವಣೆಗೂ ಭಾಳ ಡಿಫ್ರೆನ್ಸ್ ಇದೆ. ಯಾಕಂದರೆ ಹಿಂದೆ ನಾವೆಲ್ಲ ಇದೊಂದು ಪತ್ರಕರ್ತರ ಚುನಾವಣೆ ಅಂದರೆ ಒಂದು ವಿಭಿನ್ನವಾಗಿರಬೇಕು ಅನ್ನೋದನ್ನು ನಮ್ಮ ಆಶಯ. ಹಾಗಾಗಿ ನಾವು ಕಾಮನ್ನಾಗಿ ಎಲ್ಲ ಚುನಾವಣೆಗಳು ಹೇಗಿರುತ್ತೋ ಹಾಗಿರಬಾರ್ದು ಅನ್ನೋ ಕಾರಣಕ್ಕೆ ನಾವು ಏನು ಸದಸ್ಯರನ್ನು ಮನವಿ ಮಾಡ್ಕೊಂಡು ಬರ್ತಾಯಿದ್ವಿ, ಓಟನ್ನು ಕೊಡಿ, ನಾವು ನಿಮ್ಮ ಸೇವೆ ಮಾಡ್ತೀವಿ ಅಂತ. ಇದು ಸೇವಾ ಕ್ಷೇತ್ರ, ಪತ್ರಕರ್ತರ ಸೇವೆ ಮಾಡಲಿಕ್ಕೆ ಬರುವಂಥದ್ದು. ಇಲ್ಲಿ ಯಾವುದೇ ಇದು ಬೇರೆ ಯಾವುದಕ್ಕೂ ಇಲ್ಲಿ ಅವಕಾಶಗಳಿಲ್ಲ. ಆದರೆ ಅಂಥ ಒಂದು ಅವಕಾಶ ಇರುವಂಥ ಈ ಕ್ಷೇತ್ರ ಇವತ್ತು ಏನಾಗಿದೆ ಅಂದರೆ ಇದು ರಾಜಕಾರಣ ಇದು ನುಸುಳಿದೆ. ಪತ್ರಕರ್ತರ ಸಂಘಕ್ಕೆ ರಾಜಕಾರಣ ನುಸುಳೋದು ಅದೆಷ್ಟು ಸರಿ ಅನ್ನೋದು ಕೂಡ ಪ್ರಜ್ಞಾವಂತರಾದ ಸಾರ್ವಜನಿಕರಿಗೆ ಅದು ನಾನು ಬಿಡ್ತೇನೆ. ಈಗ ರಾಜಕಾರಣಿಗಳು ಇಂಥ ಒಂದು ಪತ್ರಕರ್ತರಿಗೆಲ್ಲ ಇನ್ವಾಲ್ವ್ ಆಗೋದು ಸೂಕ್ತ ಅಲ್ಲ. ಪತ್ರಕರ್ತರ ಸಂಘ ಪತ್ರಕರ್ತರ ಆಗಿರಬೇಕು. ಯಾಕಂದ್ರೆ ನಮಗೆಲ್ಲ ರಾಜಕಾರಣಿಗಳು ಒಂದೇ.
ಬರೀ ರಾಜಕಾರಣಿಗಳಷ್ಟೇ, ಬೇರೆ ಯಾರಾದರೂ ಇದ್ದಾರಾ?
ಮತ್ತು ಇದರಲ್ಲಿ ಬೇರೆ ಬೇರೆಲ್ಲ ನುಸುಳಿದ್ದಾರೆ. ಬೇರೆ ಬೇರೆ ಸಮಾಜದಲ್ಲೂ ಜಾತಿ ವ್ಯವಸ್ಥೆ ಇರ್ಬೋದು ಮತ್ತು ಧಾರ್ಮಿಕವಾಗಿರ್ಬೋದು, ಎಲ್ಲವೂ ನುಸುಳಿದೆ.
ಧಾರ್ಮಿಕ ಅಂದರೆ ಮಠಾಧೀಶರು ಯಾರಾದರೂ?
ಕೆಲ ಮಠಾಧೀಶರು ಕೂಡ ದೂರವಾಣಿ ಮುಖಾಂತರ ಮತದಾರರಿಗೆ ಹೇಳಿದ್ದಾರೆ ಅನ್ನೋದು ಕೂಡ ನಮ್ಮ ಗಮನಕ್ಕೆ ಬಂತು. ಹಾಗಾದರೆ ನನಗೆ ಯಾರು ಮಠಾಧೀಶರು ಹೇಳ್ತಾರೆ, ನನಗೆ ಯಾವ ಜಾತಿ, ನಾವು ಜಾತಿ ಬಿಟ್ಟು ಪತ್ರಕರ್ತ ನಿಲ್ಲಬೇಕು. ಜಾತಿ ಬಿಟ್ಟು ಪತ್ರಕರ್ತ ನಿಂತ್ಕೊಂಡಾಗ ಸಮಾಜಕ್ಕೆ ಒಂದು ಮೆಸೇಜ್ ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನನ್ನನ್ನು ಪತ್ರಕರ್ತರು ಜಾತಿ ಮೀರಿ ಗೆಲ್ಲಿಸ್ಕೊಂಡು ಬಂದಿದ್ದಾರೆ. ನನ್ನನ್ನು ಪ್ರಧಾನ ಕಾರ್ಯದರ್ಶಿ ಮಾಡಿದ್ದಾರೆ, 2 ಬಾರಿ ಅಧ್ಯಕ್ಷ ಮಾಡಿದ್ದಾರೆ, 2 ಬಾರಿ ಉಪಾಧ್ಯಕ್ಷ ಮಾಡಿದ್ದಾರೆ. ಜಾತಿಯಿಂದ ನಾನಾಗಿದ್ದೇನೆ ಇಲ್ಲ.
ಅಲ್ಲ, ಈ ಬಾರಿಯ ಪತ್ರಕರ್ತರ ಚುನಾವಣೆ ಮಾನದಂಡಗಳು ಆ ಎಥಿಕ್ಸನ್ನು ಮೀರಿ ಹೋಗಿದ್ದಾವೆ ಅಂತ.
ಖಂಡಿತ ಒಂದು ಪತ್ರಕರ್ತರ ಪತ್ರಿಕೋದ್ಯಮದ ಒಂದು ಎಥಿಕ್ಸ್ ಏನಿದೆ, ಎಥಿಕ್ಸನ್ನು ಮೀರಿ ಇವತ್ತು ಈ ಚುನಾವಣೆ ಆಗಿದೆ. ಇದು ಒಳ್ಳೆಯ ಆರೋಗ್ಯಕರ ಬೆಳವಣಿಗೆ ಅಲ್ಲ. ಮುಂದಿನದಲ್ಲಿ ಒಂದು ಒಳ್ಳೆಯ ವಾತಾವರಣ ಬರುತ್ತೆ ಅಂತ ನಾನಾದರೂ ಭಾವಿಸ್ತೇನೆ.
ಹರೀಶ್ ಅವರ, ಇತ್ತೀಚೆಗೆ ಪತ್ರಕರ್ತರ ಚುನಾವಣೆ ನಡೀತು, ನೀವು ಕೂಡ ಒಬ್ಬ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಇದ್ರಿ. ಈಗ ನೀವು ಸಾಮಾನ್ಯವಾಗಿ ಜನರಲ್ ಎಲೆಕ್ಷನ್ಸು ನೋಡಿರ್ತೀರ, ರಾಜಕೀಯ ಪಕ್ಷದವು, ಪತ್ರಕರ್ತರ ಚುನಾವಣೆಯೂ ಕೂಡ ಈಗ ಸ್ಪರ್ಧೆ ಮಾಡಿ ಅನುಭವಿಸಿದ್ದೀರ. ಸೊ ಅವೆರಡಕ್ಕೂ ವ್ಯತ್ಯಾಸಗಳು ಏನು ಕಂಡು ಬಂತು ನಿಮಗೆ?
ಹೌದು ಜಯಣ್ಣವರೇ, ಏನು ಕಳೆದ ನವೆಂಬರ್ 9ನೇ ತಾರೀಕು ಪತ್ರಕರ್ತರ ಸಂಘದ ಜಿಲ್ಲಾ ಘಟಕಕ್ಕೆ ಚುನಾವಣೆ ನಡೀತು. ನಮ್ಮ ಪತ್ರಕರ್ತರ ಸಂಘದ ಇತಿಹಾಸದಲ್ಲೇ ಈ ರೀತಿಯಾದಂಥ ಚುನಾವಣೆ ಎಕ್ಸ್ಪೀರಿಯನ್ಸು ಇದೊಂದು ರೀತಿ ವಿಶೇಷವಾಗಿ ಈ ಬಾರಿ ಚುನಾವಣೆಯಲ್ಲಿ ನಡೀತು. ಯಾಕಂದರೆ ನಾನು ಹಿಂದೆ ಚುನಾವಣೆಗಳು ಸಹ ನೋಡ್ಕೊಂಬಂದಿದ್ದೆ. ಏನು ಹಿಂದೆ ನಾವು ಒಂದು ಕೊಠಡಿಯಲ್ಲಿ ಕೂತ್ಕೊಂಡು ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾಯಿದ್ವಿ. ಅಲ್ಲಿ ಹಿಂದೆ ಎಲ್ಲ ನಿರ್ದೇಶಕ ಸ್ಥಾನಕ್ಕೆ ಬನ್ನಿ ಅಂದರೂ ಬರೋರು ಯಾರೂ ಇರ್ತಾ ಇರಲಿಲ್ಲ ಅಪ್ಲಿಕೇಶನ್ಸು. ಆದರೆ ಏನು 2014ರ ನಂತರ ಚುನಾವಣೆ ಒಂದು ರೀತಿಯ ಸಾರ್ವತ್ರಿಕ ಚುನಾವಣೆ ಮಾದರಿಯಲ್ಲಿ ನಡೀತಾ ಬರ್ತಾ ಇದೆ ಪತ್ರಕರ್ತರ ಸಂಘದಲ್ಲೂ. ಹಾಗಾಗಿ ರಾಜಕೀಯ ಪಕ್ಷಗಳಲ್ಲಿ ಏನೇನು ಸಾರ್ವತ್ರಿಕ ಚುನಾವಣೆ ನಡೆಯುತ್ತೆ, ಅದೇ ರೀತಿ ಪತ್ರಕರ್ತರ ಸಂಘದ ಈ ಬಾರಿಯ ಚುನಾವಣೆಯಲ್ಲೂ ಸಹ ಎಲ್ಲ ರೀತಿಯ ತಂತ್ರಗಾರಿಕೆ, ಕುತಂತ್ರ, ಜಾತಿ ರಾಜಕಾರಣ, ಹಣ, ದುಡ್ಡು, ಪಾರ್ಟಿ ಈ ರೀತಿಯ ಎಲ್ಲ ಅನೈತಿಕ ಮಾರ್ಗಗಳು ಸಹ ಈ ಬಾರಿಯ ಪತ್ರಕರ್ತರ ಸಂಘದ ಚುನಾವಣೆ ನಡೀತು. ಆದರೂ ಸಹ ಈಗ ಚುನಾವಣೆಯಲ್ಲಿ ಅದನ್ನು ನಮ್ಮ ಎದುರಾಳಿಗಳೆಲ್ಲ ಚುನಾವಣೆ ಚುನಾವಣೆ ಹಾಗೆ ಪರಿಭಾವಿಸಬೇಕು, ಅದನ್ನು ಅದೇ ರೀತಿ ತಂತ್ರಗಾರಿಕೆ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನಾವು ಪತ್ರಕರ್ತರಾಗಿ ಏನಪ್ಪ ಅಂದರೆ ನಾವು ಸಾರ್ವತ್ರಿಕವಾಗಿ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡುವಂಥವ್ರು. ಹಾಗೆ ನಾವು ಇದನ್ನು ನೈತಿಕ ಮೌಲ್ಯ ಇಟ್ಕೊಂಡೆ ನಾವು ಎದುರಿಸ್ಬೇಕು ಅಂತ ನಾವು ಪತ್ರಕರ್ತರ ಕುಟುಂಬ ತಂಡವನ್ನು ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ಕಟ್ಟಿ ನಾವು ಚುನಾವಣೆಯನ್ನು ಎದುರಿಸಿದ್ವಿ. ನನಗೆ ಅಧ್ಯಕ್ಷ ಸ್ಥಾನಕ್ಕೆ ಪ್ರಮುಖವಾಗಿ ನನಗೂ 96 ಮತಗಳನ್ನ ಜಿಲ್ಲೆಯ ಪ್ರಜ್ಞಾವಂತ ಮತದಾರರು ಕೊಟ್ಟಿದ್ದಾರೆ. ಹಾಗಾಗಿ ಅದು ಒಂದು ರೀತಿಯ ನಮಗೆ ನೈತಿಕ ಜಯ ಅಂತಲೇ ನಾನು ಪತ್ರಕರ್ತರ ಸಂಘದ ಚುನಾವಣೆಯ ಸಂಬಂಧ ವಿಶ್ಲೇಷಣೆ ಮಾಡ್ತೇನೆ.
ಅಲ್ಲ, ನಿಮ್ಮ ಸೋಲಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಯಾವ ವಿಚಾರಗಳು?
ಈಗ ನಾನು ಇದನ್ನು ಸೋಲು ಅಂತಲೇ ಹೇಳೋದಕ್ಕೆ ಇಷ್ಟಪಡಲ್ಲ. ಇದು ನನಗೆ ನೈತಿಕವಾಗಿ ಸಿಕ್ಕಿರುವಂಥ ಗೆಲುವು. ಈಗ ನಮ್ಮ ಪತ್ರಕರ್ತರ ಕುಟುಂಬ ತಂಡದಲ್ಲೂ ಸಹ 6 ಜನ ಆಯ್ಕೆ ಮಾಡಿದ್ದಾರೆ. ಅವರು ವೈಯಕ್ತಿಕ ವರ್ಚಸ್ಸು, ಮತ್ತು ಏನು ಪತ್ರಕರ್ತರ ಜೊತೆಗೆ ಇದ್ದಂಥ ಒಡನಾಟ ಮತ್ತು ಸೇವಾ ಮನೋಭಾವ, ಈ ಮನೋಭಾವವನ್ನು ಗುರುತಿಸಿ ನಮಗೆ
ಈಗ ನೀವು ಹೇಳ್ತಾ ಹೋದರೆ ಅಕ್ರಮಗಳು ಕೂಡ ನಡೀತು ಸಾರ್ವತ್ರಿಕ ಚುನಾವಣೆ ಥರ ಅಂತ. ಪ್ರಜಾಪ್ರಭುತ್ವದ ಮೂರು ಅಂಗಗಳನ್ನು ಪ್ರಶ್ನೆ ಮಾಡುವಂಥವ್ರು ನಾವು ಆ ಮಟ್ಟಕ್ಕೆ ಇಳಿಯೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಖಂಡಿತ ಅದು ಆ ರೀತಿ ನಾವು ಇಳಿಬಾರ್ದು. ಹಾಗಾಗಿ ನಾವು ನಮ್ಮ ಪತ್ರಕರ್ತರ ಕುಟುಂಬ ತಂಡದಲ್ಲಿ ನಮ್ಮ ತಂಡದ ಮಾರ್ಗದರ್ಶಕರಾದಂಥ ಮಧುಕರ್ ಅವರ ಮನೆಯಲ್ಲಿ ಕೂತ್ಕೊಂಡು ನಾವೆಲ್ಲ ಅಭ್ಯರ್ಥಿಗಳು ಒಂದು ತೀರ್ಮಾನ ಮಾಡಿದ್ವಿ. ಯಾರು ಎದುರಾಳಿ ತಂಡದವರು ಯಾರು ಏನು ಬೇಕಾದರೂ ಮಾಡಲಿ, ಬೇರೆಯವರು ಯಾವ ರೀತಿಯಾದರೂ ಚುನಾವಣೆ ಎದುರಿಸಲಿ, ಆದರೆ ನಾವು ಪತ್ರಕರ್ತರ ಸಂಘದ ಚುನಾವಣೆಯನ್ನು ಒಂದು ಮಾದರಿಯಾಗಿ ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಸಹ ಒಮ್ಮತದಿಂದ ತೀರ್ಮಾನ ತಗೊಂಡು ಏನು ನಾವು ಪ್ರಣಾಳಿಕೆಯನ್ನು ಮುಂದಿಟ್ಕೊಂಡು ಪತ್ರಕರ್ತರ ಸದಸ್ಯರ ಮುಂದೆ ಹೋಗಿ ಆ ಮುಖಾಂತರ ಮತ ಗಳಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡೇ ಸಹ ನಾವು ಇಡೀ ಜಿಲ್ಲೆಯಾದ್ಯಂತ 2 ಬಾರಿ ಪ್ರವಾಸ ಮಾಡಿ ಮತದಾರರ ಮುಂದೆ ನಮ್ಮ ಪ್ರಣಾಳಿಕೆ ಇಟ್ಟು ಮತಯಾಚಿಸಿದ್ವಿ. ಅವರು ಸಹ ಪ್ರಜ್ಞಾವಂತ ಮತದಾರರು ಗೌರವಯುತವಾಗಿ ನಮಗೆ ಮತಗಳನ್ನ ನೀಡಿದ್ದಾರೆ. ನಮ್ಮ ಇಡೀ ಪತ್ರಕರ್ತರ ಕುಟುಂಬ ತಂಡಕ್ಕೆ ಮತವನ್ನು ನೀಡಿ 6 ಜನ ಜಯಶೀಲರಾಗಿ ಮತ್ತು ಕೆಲವೇ ಅಂತರಗಳಲ್ಲಿ ಕೆಲವು ನಮ್ಮ ಅಭ್ಯರ್ಥಿಗಳು ಪರಾಭವ ಅನುಭವಿಸಿದ್ದಾರೆ. ಎಲ್ಲರಿಗೂ ಸಹ ಮತ ಕೊಟ್ಟ ಎಲ್ಲ ಪತ್ರಕರ್ತರ ಸದಸ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಡನ್. ಕೃಷ್ಣಮೂರ್ತಿಯವರೀಗ ಈ ತಿಂಗಳಲ್ಲಿ 9ನೇ ತಾರೀಕು ಪತ್ರಕರ್ತರ ಚುನಾವಣೆ ನಡೀತು. ಅದರಲ್ಲಿ ನೀವು ಕೂಡ ಅಧ್ಯಕ್ಷ ಗಾದಿಯನ್ನು ಸ್ಪರ್ಧೆಯಾಗಿ ಸ್ಪರ್ಧೆ ಮಾಡಿದ್ರಿ. ನಿಮಗೂ ಕೂಡ ಮಾಧ್ಯಮದಲ್ಲಿ ಭಾಳಷ್ಟುಗಳ ವರ್ಷಗಳ ಅನುಭವ ಇದೆ. ಈ ಬಾರಿಯ ಚುನಾವಣೆಯ ಒಂದು ಕಾರ್ಯಶೈಲಿ ಅಥವಾ ಅದನ್ನು ಹೇಳೋದಾದರೆ ಏನು ಎಕ್ಸ್ಪ್ಲೇನ್ ಮಾಡ್ತೀರಾ ನೀವು ಈ ಚುನಾವಣೆ?
ಈ ಚುನಾವಣೆ ಎಲ್ಲ ಒಂದು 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 ರೀತಿ ಗ್ರಾಮ ಪಂಚಾಯತಿ ಚುನಾವಣೆ ಲೆಕ್ಕದಲ್ಲಿ ನಮ್ಮ ಪತ್ರಕರ್ತರ ಚುನಾವಣೆ ನಡೆಯಿತು. ಇಲ್ಲಿ ಗುಂಡು ತುಂಡು ಹಣಕ್ಕೆ ನಮ್ಮಂಥವ್ರು ಸೋಲ್ಬೇಕಾಯಿತು. ಆಮೇಲೆ ನಾವು ಸಂಘದಲ್ಲಿ ಕೆಲಸ ಮಾಡಬೇಕು, 388 ಜನ ಒಂದೇ ಥರ ನೋಡಬೇಕು, ಸಮಾನತೆ ಕಾಣಬೇಕು, ಗ್ರಾಮೀಣ ಭಾಗದವ್ರಿಗೆ ಒಂದು ಆದ್ಯತೆ ಕೊಡಬೇಕು. ಇಲ್ಲಿವರೆಗೂ ಅವರು ಎಲ್ಲ ರೀತಿಯಾಗೂ ಸೌಲಭ್ಯ ವಂಚಿತರಾಗಿದ್ದರು, ಅವ್ರನ್ನೆಲ್ಲ ಮೇಲೆ ತರಬೇಕು ಮತ್ತು ಪತ್ರಕರ್ತನ ಏನೋ ಒಂದು ಸ್ಥಾನಮಾನ ಕೊಡಬೇಕು ಅಂತ ಹೊರಟಿದ್ವಿ. ಈ ಚುನಾವಣೆ ಕೆಲವು ಗೋಮುಖ ವ್ಯಾಘ್ರಗಳಿಂದ ನನ್ನ ಸೋಲಾಯಿತು.
ಅಲ್ಲ, ನಿಮ್ಮ ಸೋಲು ಒಂದೇ ಅಲ್ಲ, ಯೂನಿವರ್ಸಲಾಗಿ ಮಾತಾಡೋದಾದರೆ ಪತ್ರಕರ್ತ ಈಗ ಪ್ರಜಾಪ್ರಭುತ್ವದಲ್ಲಿ 3 ಅಂಗಗಳನ್ನು ಪ್ರಶ್ನೆ ಮಾಡುವಂಥ ಶಕ್ತಿ ಕೊಟ್ಟಿರುವಂಥದ್ದು ಅಂಬೇಡ್ಕರ್.
ಪತ್ರ ನಮ್ಮದು ನಾಲ್ಕನೇ ಅಂಗವಾಗಿ ಇರೋದ್ರಿಂದ ನಾವು ಆ 3 ಅಂಗಗಳಿಗೂ ಪ್ರಶ್ನೆ ಮಾಡಬೇಕಾಯ್ತು. ಇವತ್ತು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂತು ಈ ಚುನಾವಣೆಯಿಂದ. ಯಾಕೆಂದರೆ ನಾವು ಅಲ್ಲಿ ಭ್ರಷ್ಟಾಚಾರ ಐತೆ ಅಂದಾಗ ನಾವು ಮೊದಲು ಮಾಡೋರೆ ನಾವು ಅಲ್ಲಿ ಭ್ರಷ್ಟಾಚಾರ ಐತೆ, ಅವನು ಭ್ರಷ್ಟಾಚಾರಿ ಅಂತ. ಬಟ್ ಇವತ್ತು ನಮಗೆ ನಾವೇ ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕಂದರೆ ನಾನೇ ಭ್ರಷ್ಟಾಚಾರಿ. ಈಗ ನಾನೇ ಒಬ್ಬ ಒಂದು ಆಮಿಷ ಹೊಡಿದ್ದೀನಿ, ಒಂದು ಊಟ ತಗೊಂಡಿದ್ದೀನಿ, ಒಂದು ಪಾರ್ಟಿಗೆ ಹೋಗಿದ್ದೀನಿ, ಒಂದು ಕಡೆ ಎಲ್ಲ ಒಂದು ಕಡೆ ಗಿಫ್ಟ್ ಕೊಟ್ಟವ್ರೆ ಅಂತೇಳಿ ನಾನೇ ಆಗಿದ್ದೀನಿ ಅಂದರೆ ಮೊದಲು ಭ್ರಷ್ಟಾಚಾರಿ ನಾವುಗಳಾಗ್ತೀವಿ. ಹಂಗಾಗಿ ಇದು ನಾಲ್ಕನೇ ಅಂಗ ಅನ್ನೋದು ಇವತ್ತು ಸಾರ್ವಜನಿಕ ವಲಯದಲ್ಲಿ ಒಂದು ಪ್ರಶ್ನೆ ಆಗ್ತೈತೆ. ಎಂದೂ ಮಾತಾಡ್ದಿಲ್ದಂಥ ವಲಯದಲ್ಲಿ ಇವತ್ತು ನಮ್ಮದು ಪತ್ರಕರ್ತರ ಚುನಾವಣೆ ಮಾತಾಡ್ತಾವ್ರೆ.
ಎಲ್ಲ ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಯಾವ್ಯಾವ ವಿಚಾರಗಳು ಸರ್ ಚುನಾವಣೆಯಲ್ಲಿ?
ಪ್ರಮುಖ ಪಾತ್ರ ವಹಿಸಿದ್ದು ಸೋಲುಗ ಗೆಲುವುಗ
ಅಲ್ಲಲ್ಲ, ಮಾನದಂಡಗಳು ಈಗ ಚುನಾವಣೆಗೆ ಮತದಾರನ
ಮಾನದಂಡಗಳು. ನಾವು ಕೆಲವೊಂದು ಮಾನದಂಡ ಇಟ್ಕೊಂಡಿದ್ವಿ ಗ್ರಾಮೀಣ ಭಾಗದವ್ರಿಗೆ.
ಹಂಗಲ್ಲ, ಚುನಾವಣೆಯಲ್ಲಿ ಪ್ರಮುಖವಾಗಿ ಮತದಾರ ಯಾವುದನ್ನು ಬೆಂಬಲಿಸಿದ? ಹಣನ, ದುಡ್ಡ, ಜಾತಿನ, ಹೆಂಡನ?
ನಮ್ಮ ಮತದಾರ ಬಳಸಿದ್ದು ಒಂದು ಹಣ, ಎರಡು ಪ್ರಮುಖವಾಗಿ ಜಾತಿ.
ಜಾತಿ ಒಂದು ಒಂದು ಯಾವುದೋ ಒಂದು, ಈಗ ಪತ್ರಕರ್ತರು ಅಂದರೆ ನಾವೆಲ್ಲ ಒಂದೇ ಕುಟುಂಬದವರು ಅಂತ ನಾವು ಹೇಳೋದು.
ನಾವು ಒಂದೇ ಜಾತಿ.
ಇಲ್ಲಿ ಏನಾಯಿತು ಅಂದರೆ ನಮ್ದು ಒಂದೇ ಜಾತಿ, ಪತ್ರಕರ್ತ ಅನ್ನೋದು ಒಂದು ಜಾತಿ. ಇಲ್ಲಿ ಏನಾಯಿತು, ಈ ಚುನಾವಣೆಯಲ್ಲಿ ಯಾವುದೋ ಒಬ್ಬ ಮಠದ ಸ್ವಾಮೀಜಿ ಬಂದು ಕ್ಯಾನ್ವಾಸ್ ಮಾಡ್ತಾರೆ, ಯಾರೋ ಒಬ್ಬ ವ್ಯಕ್ತಿಗಳು ಒಬ್ಬ ಜಾತಿ ಪರವಾಗಿ, ಒಬ್ಬ ಯಾವುದೋ ಒಂದು ಜಾತಿ ಸಂಘಟನೆಯ ಲೀಡ್ರು, ಯಾವುದೋ ಯುವ ಘಟಕದ ಅಧ್ಯಕ್ಷನೋ ಪ್ರಧಾನ ಕಾರ್ಯದರ್ಶಿನೋ ಬಂದು ಆ ಜಾತಿಗೆ ಸಂಬಂಧಪಟ್ಟವ್ರಿಗೆ ಕ್ಯಾನ್ವಾಸ್ ಮಾಡ್ತಾರೆ. ಇಲ್ಲಿಗೆ ಈಗ ಹೋದಾಗ ಜಾತಿ ಕೆಲಸ ಮಾಡ್ತಿಲ್ಲಿ ರಾಜಕಾರಣ ಭಯಂಕರವಾಗಿ ಕೆಲಸ ಮಾಡ್ತಾರೆ.
ರಾಜಕಾರಣ.
ರಾಜಕಾರಣಿಗಳು ಇಲ್ಲಿ ಬಂದುಬಿಟ್ಟು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರು. ಈ ಸಲ ರಾಜಕಾರಣಿಗಳು ಇನ್ವೆಸ್ಟ್ಮೆಂಟ್ ಮಾಡೋರೆ. ಅದು ಘೋರ ಸತ್ಯವಾಗೈತೆ, ಇದು ಬಹಿರಂಗವೂ ಆಗೈತೆ ಎಲ್ಲರಿಗೂ. ಯಾವ್ಯಾವ ರಾಜಕಾರಣಿ ಏನು ಮಾಡೋರು, ಅಹಿಂದ ವರ್ಗನ ತುಳಿಯೋಕೆ ಅಹಿಂದ ನಾಯಕರುಗಳೇ ರಾಜಕಾರಣಿಗಳು ಬಂದು ತುಳಿದವ್ರು ಇಲ್ಲಿ. ಹಂಗಾಗಿ ಈ ಚುನಾವಣೆ ಪ್ರಮುಖವಾಗಿ
ಅಲ್ಲ, ಅವ್ರಿಗೇನಂತ ಅನಿವಾರ್ಯತೆ ಇತ್ತು ಸರ್ ಅಹಿಂದ ಹೆಸರು ಹೇಳೋರಿಗೆ?
ಅಹಿಂದ ಹೆಸರು ಹೇಳೋರಿಗೆ ಅವಶ್ಯಕತೆ ಏನಿತ್ತು ಅಂದ್ರೆ ಅವ್ರನ್ನ ಬಿಂಬಿಸ್ಕೋಬೇಕಲ್ಲ.
ಅವ್ರ ಚುನಾವಣೆಗೆ ಅಹಿಂದ ಮತ. ಹಾಂ
ಈಗ ಕೆಲವೊಂದು ವರ್ಗದವರು ಒಂದು 10 ಜನನ 20 ಜನನ ಸೀಮಿತವಾಗೈತೆ ಈ ಸಂಘ ಅಂದ್ಕೊಂಡಿದ್ದಾರೆ. 388 ಜನನು ಪತ್ರಕರ್ತರೇ, ನಾವು 388 ಜನನು ಸೈನಿಕರೇ. ಒಬ್ಬರ 10-20 ಜನ ಪರ ಅವ್ರು ಅವರೇ ಅಂತ ತಕ್ಷಣ ಇನ್ನು ಮಿಕ್ಕಿದವರು ಅವ್ರು ಯಾರು ನಾವು ಅವ್ರ ಪರ ಇರಲ್ಲ.
ಸರ್, ಆಯಿತು ಸರ್. ಈಗ
ಅವ್ರು ತಪ್ಪು ಮಾಡ್ದಾಗ ತಪ್ಪು ಮಾಡೇ ಮಾಡೇ ಅಂತ ಹೇಳಿ ಹೇಳ್ತೀವಿ. ಸತ್ಯ ಅವರು ಇದು ಒಳ್ಳೆ ಕೆಲಸ ಮಾಡೋದು ಒಳ್ಳೇದು ಅಂತ ಹೇಳ್ತೀವಿ. ಬಟ್ ಅವರು ಕೆಲವ್ರಿಗೆ ಓಲೈಸ್ಕೊಂಡು ಗಿಫ್ಟ್ಗಳು ಕೊಡ್ಸಿರೋದು, ಈ ಗುಂಡು ತುಂಡು ಪಾರ್ಟಿಗಳು ಕೊಡ್ಸಿರೋದು, ಆಮಿಷ ಒಡ್ಸಿರೋದು.
ಕೃಷ್ಣಮೂರ್ತಿ ಅವ್ರೀಗ ನಮ್ಮದು ಸೇವಾ ಕ್ಷೇತ್ರ, ಇಲ್ಯಾವುದು ಅನುದಾನ ಇರಲ್ಲ, ಇನ್ನೊಂದಿರಲ್ಲ, ಮತ್ತೊಂದಿರಲ್ಲ. ಪತ್ರಕರ್ತ ಎಲ್ಲಾದರೂ ಕಷ್ಟ ಸುಖಗಳಿಗೆ ಎದುರಾದಾಗ ಅವ್ನ ನೆರವಿಗೆ ನಿಲ್ಲುವಂಥದ್ದು ಇದು ಸೇವಾ ಕ್ಷೇತ್ರದಲ್ಲಿ ಈ ಅಧ್ವಾನಗಳು ಯಾಕೆ ಅಂತ.
ಸೇವಾ ಕ್ಷೇತ್ರದಲ್ಲಿ ಇಲ್ಲಿ ಇವತ್ತು ನಾನು ಅಧ್ಯಕ್ಷನಾಗಿ ಗೆದ್ದರೆ ಏನು ಮಾಡ್ತೀನಿ ಅಂತ ಹೇಳ್ಕೊಂಡು ಬಂದೆ. ಬಟ್ ಇಲ್ಲಿ ಅಧ್ಯಕ್ಷ ಆದವರು ಇವತ್ತು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟು ಇವತ್ತು ಗೆದ್ದಿದ್ದಾರೆ ಕೆಲವರು. ಅವ್ರು ಗೆದ್ದು ಇಲ್ಲಿ ಹಣ ಮಾಡೋಕ್ಕೆ ಬಂದವರು ಇಲ್ಲ ಸೇವಾ ಮಾಡೋಕ್ಕೆ ಬಂದವರು, ಪತ್ರಕರ್ತರು ಹಲವಾರು ಜನ ಇವತ್ತು ನರಳ್ತಾ ಇದ್ದಾರೆ. ಬಸ್ ಪಾಸ್ಗಳಿಲ್ಲ, ಆಮೇಲೆ ಅವರ ಆರೋಗ್ಯ ಸಮಸ್ಯೆ ಆದರೆ ಅವ್ರಿಗೆ ಕೋರ್ಡಿನೇಟ್ ಮಾಡೋ ಅಂಥವ್ರು ಇಲ್ಲ. ಇದನ್ನೆಲ್ಲ ನಾವು ಸರಿ ಮಾಡಬೇಕು ಅಂತ ಬಂದ್ವಿ. ಬಟ್ ಈ ಚುನಾವಣೆ ರಾಜಕಾರಣಿಗಳ ಕೈವಾಡ ಮತ್ತು ದುಡ್ಡು ಜಾತಿಯಿಂದ ನಮ್ಮ ಸೋಲುಗಳಾಗಿದೆ. ಈ ಸೋಲು ನಮ್ಮ ಸೋಲು ಅನ್ನೋದಕ್ಕಿಂತ ಪತ್ರಕರ್ತರ ಸೋಲು.
ಅಲ್ಲ, ಇದು ನೈತಿಕವಾಗಿ ನೀವು ಗೆದ್ದಿದ್ದೀರಿ.
ನಾನು ನೈತಿಕವಾಗಿ 100% ಗೆದ್ದಿದ್ದೀನಿ. ನನ್ನ ನಂಬಿದ ಓಟು ನನಗೆ ಕನ್ಫರ್ಮಾಗಿ ಹಾಕಿದ್ದಾರೆ.
ಸೊ ಈಗ ಇದೆಲ್ಲ ಕೊಟ್ಟು ಗೆದ್ದಂಥವ್ರು ಮುಂದೆ ಏನು ಮಾಡ್ತಾರೆ ಮತ್ತೆ?
ಮುಂದೆ ಈಗ ದುಡ್ಡು ಕೊಟ್ಟು ಈಗ ನಾನು ಯಾವುದೇ ಒಂದು ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ ಅಲ್ಲಿಂದ ಲಾಭಕ್ಕೆ ನಾನು ನೋಡೋದು. ಅವ್ರು ಇನ್ವೆಸ್ಟ್ ಮಾಡೋರೆ ಅಂದರೆ ಅವ್ರು ಲಾಭ ನೋಡ್ತಾರೆ. ಮುಂದೆ ನಾನು ಕಾದು ನೋಡ್ತೀನಿ, ಪತ್ರಕರ್ತರಿಗೆ ಒಳ್ಳೇದು ಮಾಡ್ತಾರೋ ಏನು ಅನ್ನೋದು ಕಾದು ನಾವು ನೋಡಬೇಕಾಗುತ್ತೆ. ಯಾಕಂದರೆ ಇಷ್ಟೊಂದು ಹಣ ವ್ಯಯ ಮಾಡಿ ಅವ್ರು ಬಂದವ್ರೆ ಅಂದಮೇಲೆ ನೋಡೋಣ ಏನು ಮಾಡ್ತಾರೆ ಅಂತೇಳಿ. ಪತ್ರಕರ್ತರಿಗೆ ಒಳ್ಳೇದಾಗುತ್ತೋ ಮತ್ತೊಂದಾಗುತ್ತೋ, ಇಲ್ಲಾಂದ್ರೆ ಪತ್ರಕರ್ತರು ಇನ್ನೂ ಒಂದು ಎಚ್ಚರಿಕೆಯಾಗಿ ಕೇಳಿ ಕಾವಲು ನಾಯಿಗಳಾಗಿ, ಈಗ ನಮ್ಮಲ್ಲೇ ನಾವು ಕಾವಲು ನಾಯಿಗಳಾಗಬೇಕು.
ಅಲ್ಲ ಅಲ್ಲ, ಖರ್ಚು ಮಾಡಿದ ರಿಕವರಿ ಮಾಡ್ಕೊಂತಾರ
ರಿಕವರಿ ಈಗ ಯಾರೇ ಆಗಲಿ ಇನ್ವೆಸ್ಟ್ ಮಾಡಿದ್ಮೇಲೆ ಮಾಡೇ ಮಾಡಬೇಕು. ಯಾರೂ ಇಲ್ಲಿ ಕೋಟ್ಯಾಧಿಪತಿಗಳಿಲ್ಲ. ಖರ್ಚು ಮಾಡವ್ರೆ ಅಂದಮೇಲೆ ಅವ್ರಿಗೆ ಇದ್ದೇ ಇರಬೇಕು.
ಅಂದರೆ ಅಲ್ಲ ಸರ್, ಸಂಘದಲ್ಲಿ ನೈತಿಕ ದಿವಾಳಿ ಆಯಿತು ಅಂತ.
ಆಮೇಲೆ ಇಲ್ಲಿ 100% ಆಯಿತು.
ಅದಾಯಿತು. ಜೊತೆಗೆ ಸಂಘಕ್ಕೆ ಸಂಬಂಧಪಡದ ವ್ಯಕ್ತಿಗಳು ಸಂಘದಲ್ಲಿ ಇವತ್ತು ಮೂಗು ತೋರಿಸ್ತಾ ಇದ್ದಾರೆ. ಸಂಘದಿಂದ ಆಚೆ ಇರೋರು ಒಳಗೆ ಬಂದವರೇ ಅಂದಾಗ ಇಲ್ಲಿ ಅರ್ಥ ಮಾಡ್ಕೋಬೇಕು. ನಾವು ಎಲ್ಲಿದ್ದೀವಿ ಪತ್ರಕರ್ತರು ಮತ್ತೊಮ್ಮೆ ಅರ್ಥ ಮಾಡ್ಕೋಬೇಕು. ನಾನು ಸೋಲಾಗೈತೆ ಹತಾಶೆಯಿಂದ ಹೇಳ್ತಾ ಇಲ್ಲ, ಇದು ನಾನು ಚುನಾವಣೆಯಲ್ಲಿ ಹೇಳಿದ್ದೆ. ಹೊರಗ್ಲವ್ರು ನಾವು ಒಳಗೆ ಜಾಗ ಬಿಟ್ಟಿದ್ದೀವಿ, ನಾಳೆ ನಮ್ಮ ಸ್ಥಾನ ಕಿತ್ಕೊಂತಾರೆ, ನಾಳೆ ನಮ್ಮನ್ನ ಸೇಮ್ ಯಥಾಸ್ಥಿತಿ ಇವತ್ತೇನು ನಾವಿದ್ದೀವೋ ಅದೇ ರೀತಿ ಮಾಡ್ತಾರೆ. ದಯವಿಟ್ಟು ಅಂಥ ಅವಕಾಶ ಕೊಡಬೇಡಿ. ಅಂಥವೇನಾನ ಕಂಡು ಬಂದರೆ ಧಿಕ್ಕರಿಸಿ ಎದುರಿಸಿ.
ಅಲ್ಲ, ಈ ಚುನಾವಣೆ ಪ್ರಕ್ರಿಯೆ ನಿಮಗೆ ಬೇಸರ ತರಿಸಿದೆ. ಪ್ರಕ್ರಿಯೆ
ಪ್ರಕ್ರಿಯೆ ಬೇಸರ ತರಿಸಿದೆ. ಬಟ್ ಚುನಾವಣೆ ನಾವು ನ್ಯಾಯಸಮ್ಮತವಾಗಿ ಹೇಗೆ ಮಾಡಿದ್ದೀವಿ, ಸೋಲನ್ನ ನಾವು ಒಪ್ಕೊಂಡಿದ್ದೀವಿ. ಮುಂದೆ ಗೆದ್ದೋರ ಜೊತೆ ನಾವು ಒಳ್ಳೇದು ಮಾಡಿದ್ರೆ ನಾವು ಅವ್ರ ಜೊತೆ ಇರ್ತೀವಿ.
Thank you sir. ಈಗ ನೀವು ಕಳೆದ ಪತ್ರಕರ್ತರ ಚುನಾವಣೆ ಏನು ನಡೆದು ಫಲಿತಾಂಶ ಬಂತು, ನೀವು ಕೂಡ ಪತ್ರಕರ್ತರ ಸಂಘದಲ್ಲಿ ಒಬ್ಬ ಅನುಭವಿ, ಅನೇಕ ಚುನಾವಣೆಗಳನ್ನ ಎದುರಿಸಿದ್ರಿ.
ಹ್ಞೂ.
ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಅಧ್ಯಕ್ಷಗಾದಿ ಸ್ಪರ್ಧೆ ಮಾಡಿದ್ರಿ.
ಹೌದು ಹೌದು ಹೌದು.
ಈ ಎರಡೂ ಚುನಾವಣೆಗಳನ್ನ ತುಲನೆ ಮಾಡಿದರೆ ಏನು ವ್ಯತ್ಯಾಸಗಳು ಕಾಣ್ತು ಸರ್?
ಸರ್, ನಾನು ರಾಜ್ಯ ಸಂಘದಲ್ಲಿ ಕೂಡ ಕೆಲಸ ಮಾಡ್ದನು, ಮತ್ತು ಇಲ್ಲಿ ಜಿಲ್ಲಾ ಸಂಘದಲ್ಲಿ ಬೇರೆ ಬೇರೆ ಹುದ್ದೆ ಪ್ರಧಾನ ಕಾರ್ಯದರ್ಶಿ ಮಾಡ್ದನು. ತುಂಬ ಸಂಘ ಸೇವೆ ಮಾಡಿದ್ದೀನಿ. ಸಂಘದ ಸದಸ್ಯರ ಜೊತೆ ಭಾಳ ನಿಂತಿದ್ದೀನಿ. ಹೋರಾಟಗಳಲ್ಲೆಲ್ಲ COD ಕೂಡ ಫೇಸ್ ಮಾಡಿದ್ದೀನಿ ನಾನು. ಅಂಥ ಹೋರಾಟಗಳು ಮಾಡಿ ನ್ಯಾಯಸಮ್ಮತವಾಗಿ ಸೇವೆ ಸಲ್ಲಿಸಿದ್ದೀನಿ. ಬಟ್ ಏನಂದರೆ, ಚುನಾವಣೆಗಳು ಕಾಲಕಾಲಕ್ಕೆ ಜಾತಿ, ಧರ್ಮ ಮತ್ತು ಹಣದ ಆಮಿಷಗಳ ರೂಪ ಪಡ್ಕೊತವೆ. ಈಗ ಬೇರೆ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಪಡ್ಕೊಳ್ಳಿ, ನಮ್ಮ ಕ್ಷೇತ್ರ ಹಂಗಾಗಬಾರ್ದು ಜಯಣ್ಣವ್ರೆ. ಈಗ ನಮ್ಮ ಕ್ಷೇತ್ರ ಹಂಗಾದರೆ ತಾಯಿ ಹಾಲೇ ಪಲ್ಯೂಟ್ ಆದಂಗೆ. ತಾಯಿ ಹಾಲು ಯಾವತ್ತೂ ಶುದ್ಧವಾಗಿರುತ್ತೋ ಆವಾಗ ಚೆನ್ನಾಗಿರುತ್ತೆ. ಈಗ ಸಾಹಿತ್ಯ, ರಂಗಭೂಮಿ, ಸಂಗೀತ, ಪತ್ರಿಕೋದ್ಯಮ ಇವು ಜಾತಿಯಿಂದ ಹೊರತಾಗಿರಬೇಕು. ಮೊನ್ನೆದಂತೂ ಸಖತ್ತು ಜಾತಿ ಮಠಗಳನ್ನು ಬಳಸ್ಕೊಂಡಿದ್ದಾರೆ, ಧರ್ಮನ ಬಳಸ್ಕೊಂಡಿದ್ದಾರೆ, ಜಾತಿ ಬಳಸ್ಕೊಂಡಿದ್ದಾರೆ. ಅಲ್ಲಿ ಅವಿರೋಧ ಆಯ್ಕೆ ಆಗಂತ ಅಲ್ಲಿ ಮೇಟಿನೇ ನಮ್ಮವನ್ಗೆ ಇಂಥವನ್ಗೆ ಹಾಕಪ್ಪ ಅಂತ ಫೋನ್ ಮಾಡ್ತಾನೆ. ಇದು ಬೇಕಾ ಈ ವ್ಯವಸ್ಥೆಯಲ್ಲಿ? ಇದು ಎಲ್ಲಿಗೋ ಹೋಗುತ್ತೆ, ಮುಂದಿನ ಪೀಳಿಗೆ ಬರೋದಿದೆ. ನಾನು 34 ವರ್ಷ ಸರ್ವೀಸು, ಇನ್ನು ಸ್ವಲ್ಪ ದಿವಸ ನಾನು ವಿಮುಖ ಆಗ್ತೀನಿ. ಬಟ್ ಮುಂದಿನ ಪೀಳಿಗೆ ಇದನ್ನೇ ಅನುಸರಣೆ ಮಾಡಿದ್ರೆ what's the meaning of fourth pillar? Fourth pillar ಕೆಲಸ ಮಾಡೋ ಜವಾಬ್ದಾರಿತ ಸ್ಥಾನದಲ್ಲಿರಬೇಕು. ಯಾವೊಂದು ಸಂಘ ಸೇವೆ ಮಾಡ್ತಾನೋ, ಯಾರು ಇಚ್ಛಾಶಕ್ತಿ ಇದೆಯೋ ಅವ್ರ ಮುಂದೆ ಬರ್ಬೇಕು. ಬಿಟ್ಟರೆ ಇಲ್ಲಿ ಅವ್ರು ಆಯ್ಕೆ ಆಗಿದ್ದಾರೆ ಅಂತ ನನಗೇನಿಲ್ಲ, ಅವ್ರು ಆಯ್ಕೆ ಆದವ್ರು ಎಲ್ಲರ ಬಗ್ಗೆ ಖುಷಿ ಇದೆ. ಆದರೆ ನಾನು ಹೇಗೆ ಆಯ್ಕೆ ಆದೆ ಅಂತ ಅವರೇ ಆತ್ಮವಿಮರ್ಶೆ ಮಾಡ್ಕೊಂಡ್ರೆ, ಅವರಿಗೆ ನಾನು ಆಮಿಷ ತೋರಿಸಿದ್ದೀನಿ, ನಾನು ನಮ್ಮ ಮಠಗಳನ್ನ ಬಳಸ್ಕೊಂಡೆ, ನಾನು ನನ್ನ ಜಾತಿ ಬಳಸ್ಕೊಂಡೆ, ಇದು ಆತ್ಮವಿಮರ್ಶೆಗೆ ಒಳಪಟ್ಟು ಮುಂದಿನ ನಕ್ಷೆ ಎಲ್ಲ ಅದನ್ನು ಬಿಡಬೇಕು. ಅವನು ಒಬ್ಬ ಪತ್ರಕರ್ತ ತನ್ನ ಹಿನ್ನೆಲೆ ಪೂರ್ವಾಶ್ರಮ ಮರೆತರೆ ಮಾತ್ರ ಪತ್ರಕರ್ತ ಆಗೋದು, ಇಲ್ಲ ಅದಾಗ್ತಿಲ್ಲ. ಎಲ್ಲೋ ರಾಜಕಾರಣದಲ್ಲಿ ಇರ್ತೇನೆ, ರಿಯಲ್ ಎಸ್ಟೇಟ್ ಇನ್ನೊಂದು ಮಾಡ್ತಾನೆ, ಅವನು ಇಲ್ಲಿ ತೋರಿಸ್ಕೊತಾನೆ. ಇನ್ನೊಂದು ಯಾವುದೋ ಧರ್ಮದ ಮುಖ್ಯಸ್ಥ ಆಗಿರ್ತಾನೆ, ಅವನು ಇಲ್ಲಿ ತೋರಿಸ್ಕೊಂತಾನೆ ತನ್ನ ಜಾತಿ ಅಂತ.
ಅಲ್ಲ, ಒಟ್ಟಾರೆ ಈ ಬಾರಿಯ ಚುನಾವಣೆ ಮಲಿನತೆ ಆಯಿತು, ಇನ್ನೂ ಹೆಚ್ಚಾಯಿತು,
ಒಟ್ಟಾರೆ ಮಲಿನತೆ ಆಗಿದೆ, ಭಾಳ ಹೆಚ್ಚಾಯಿತು. ಇದು ಎಲ್ಲಿಗೋಗಿ ಯಾರು ಇದಕ್ಕೆ ಮೆಡಿಸನ್ ಕೊಡಬೇಕು ನನಗಂತೂ ಅರ್ಥ ಆಗ್ತಾಯಿಲ್ಲ. ಬಟ್ ಪ್ರತಿಯೊಬ್ಬ ಪತ್ರಕರ್ತ ಆದನು ಅದು ಪ್ರಜ್ಞಾವಂತ ಪತ್ರಕರ್ತ, ಇದು ಪ್ರಜ್ಞಾವಂತರ ಒಂದು ಚುನಾವಣೆ ಇದು.
ಪ್ರಜ್ಞಾವಂತರು.
ಇಲ್ಲೇನು ಗೊತ್ತಾ, ಸ್ಪೋರ್ಟಿವ್ ತಗೋಬೇಕು. ನಾನು ಮೂರನೇ ಬಾರಿ ಸೋತರು ಕೂಡ ಅದು ಹೇಳ್ಬಾರ್ದು ನಾನು, ಬಟ್ ನಾನು ಗೆದ್ದಿದ್ದೀನಿ, ನನ್ನ ನೈತಿಕತೆ ಗೆದ್ದಿದೆ. ನನ್ನ ನಂಬ್ಕೊಂಡವರು ನೋಡಿ, 106 ಓಟ್ ನಾನು ಪಡೆದಾಗ, ಮೊನ್ನೆ 40ಕ್ಕೆ ಬಂದಾಗ ಅದು
ಅಲ್ಲ ಸರ್, ಗೆಲ್ಲೋರ್ದಷ್ಟೇ ಹೇಳ್ತೀರಾ, ಈ ಮತದಾರ ಅನ್ನೋನೇನಿರ್ತಾನೆ ಅಲ್ಲ, ಅವನು ಕೂಡ ಅವನದು ಜವಾಬ್ದಾರಿ ಇಲ್ವಾ?
ಅವನು ಕೂಡ ಅಷ್ಟೇ ಅಲ್ಲ, ಅದನ್ನೇ ನೋಡಿ
ಸಂಘದಲ್ಲಿ ಸುಧಾರಣೆ ಕೇಳ್ತಾನೆ, ಸಂಘದಲ್ಲಿ ಬೆಳವಣಿಗೆ ಕೇಳ್ತಾನೆ, ಪತ್ರಕರ್ತರ ಹಿತಾಸಕ್ತಿ ಕೇಳ್ತಾನೆ, ಪತ್ರಕರ್ತರ ಮೌಲ್ಯಗಳು ಕೇಳ್ತಾನೆ, ಎಥಿಕ್ಸ್ ಕೇಳ್ತಾನೆ.
ಸತ್ಯ ಕೇಳ್ತಾನೆ.
ಕೇಳೋವನೇನೆ ಕೈ ಶುದ್ಧ ಇಲ್ಲ ಅಂದರೆ ಮತ್ತು ಅವನಿಗೆ ಈಗ ಕೊಟ್ಟು ಕೊಂಡವನು ಏನು ಮಾಡಬಲ್ಲ?
ಅದನ್ನೇ ಪ್ರತಿಯೊಬ್ಬ ಪತ್ರಕರ್ತ ಜನರೇ ಒಂದು ಪ್ರಜ್ಞಾವಂತಿಕೆ, ಪೂರ್ವಾಶ್ರಮ ಮರೆತು ಜಾತಿ ಮರೆತು ಯೋಚನೆ ಮಾಡಬೇಕಾಗಿದೆ. ಇದನ್ನು ಮಾಡ್ತಾ ಇಲ್ಲ ಇವತ್ತು. ಪೂರ್ತಿ ಜಾತಿಗೆ ಅಂಟ್ಕೊಂಡಿದ್ದಾರೆ, ಜಾತಿನ ಬಳಸ್ಕೊತಾರೆ, ದುರ್ಬಳಕೆ ಮಾಡ್ಕೊಂಡು ಇಲ್ಲಿ ಬರ್ತಾರೆ. ಇಲ್ಲಿ ಸಂಘ ಸೇವೆ ಮಾಡೋಕ್ಕಾಗೋದಿಲ್ಲ ಅವ್ರಿಗೆ.
ಅಲ್ಲ ಸರ್, ಇದೊಂದು ಸಂಘ ಅನ್ನೋದು ನಿಸ್ವಾರ್ಥ ಸೇವೆ ಮಾಡೋವಂಥದ್ದು. ಅಲ್ಲೇನು ಹಣಕಾಸು ಇಲ್ಲ, ಫಂಡಿಂಗ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ.
ಹೌದು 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 ಹೌದು
ಪತ್ರಕರ್ತ ಸಂಕಷ್ಟಕ್ಕೆ ಸಿಲುಕಿದಾಗ ಅವನ ನೆರವಿಗೆ ನಿಲ್ಲುವಂಥ ಒಂದು ಮಾರಲ್ ಸಪೋರ್ಟು, ಆ ಥರ ನಿಲ್ಲುವಂಥ ವ್ಯವಸ್ಥೆ ಇದು.
ಹೌದು ವ್ಯವಸ್ಥೆ ಇದು.
ಇದು ಯಾಕೆ ಈ ರೀತಿಯ ಚಾಲೆಂಜಸ್ಸು?
ಅಲ್ಲ, ಇಲ್ಲೇನಾಗಿದೆ ಗೊತ್ತಾ, ನಾವೊಂದು ಪ್ರಬಲ ಕೋಮು, ಆ ಚೇರ್ ನಮಗೆ ಹಾಕಿಲ್ಲ, ಆ ಆಡಳಿತ ನಮಗೆ ಹಾಕಿಲ್ಲ ಅನ್ನೋದೆಲ್ಲ ಬಂದ್ಬಿಟ್ಟಿದೆ.
ಈ
ಇಲ್ಲಿ
ಅಲ್ಲ, ಸಮರ್ಥರಿಗಿಂತ ಜಾತಿನೇ ಬೇಕಾ?
ಜಾತಿನೇ ಬೇಕು. ಹೌದು, ಜಾತಿನೇ ಮುಖ್ಯ ಆಗಿದೆ ಇಲ್ಲಿ.
ಅರ್ಹತೆಗಿಂತ ಮಾನದಂಡ ಹಣ ಎಂಡ.
ನೀವು ಸೇವೆ, ಸಂಘ ಸೇವೆ ಮಾಡಿ, ಸೀನಿಯಾರಿಟಿ ಮಾಡಿ, ಪರಿಶುದ್ಧವಾಗಿದ್ದು, ನೀವು ಜಾತಿಯಲ್ಲಿ ತುಂಬ ಸಂಖ್ಯೆ ಕಡಿಮೆ ಇದ್ದರೆ ಅದು ಗೌಣ, ಅದು ಲೆಕ್ಕಕ್ಕೆ ಬರಲ್ಲ. ಜಾತಿಯಲ್ಲಿ ಪ್ರಬಲವಾಗಿದ್ದು ಅವನ ತಿಳುವಳಿಕೆ ಇಲ್ದಿದ್ರೂ ಪರವಾಗಿಲ್ಲ, ಅವನು ಬೇರೆ ಇದು ಅವನು ಕೆಟ್ಟ ಹೆಸರು ತಂದ್ಕೊಂಡಿದ್ರು ಪರವಾಗಿಲ್ಲ, ಅದಕ್ಕರ್ಹ.
ಫೈನಲಿ ಬೇಸರ ಇದೆ ಈ ಚುನಾವಣೆ ವ್ಯವಸ್ಥೆ ಬಗ್ಗೆ.
ಅಲ್ಲ, ನನಗೆ ಹಿನ್ನಡೆ ನನಗೆ ಬೇಸರನೇ ಇಲ್ಲ.
ಹಿನ್ನಡೆದಲ್ಲ ನಾನು ಹೇಳಿದ್ದು, ಈ ಬಾರಿ ನಡೆದಂಥ ಚುನಾವಣೆಯ ಪ್ರಕ್ರಿಯೆ ಬಗ್ಗೆ ಬೇಸರ ಇದೆ.
ನಾನು ಅಲ್ಲ ಒಂದು ನಿಮಿಷ ಇದೆ, ಪ್ರಕ್ರಿಯೆ ಬೇಸರ ಇದೆ.
ಹ್ಞೂ ಹ್ಞೂ
ಆದರೆ ಮತದಾರ ಆಯ್ಕೆ ಮಾಡ್ತಾನಲ್ಲ, ನನ್ನ ಆಯ್ಕೆ ಮಾಡದೇ ಇದಕ್ಕೆ ನನಗೆ ಬೇಸರ ಇಲ್ಲ. ಆದರೆ ಎಂಥವ್ರನ್ನ ಆಯ್ಕೆ ಮಾಡೋದ್ರಲ್ಲ ಅವನು ಹೇಳೋದ, ಮತದಾರ ಇದ್ದಾನಲ್ಲ ಅವನು ಆಮಿಷಕ್ಕೊಳಗಾದ. ಜಾತಿವಾರು, ಪ್ರದೇಶವಾರು, ಎಷ್ಟು ಅವರು ಗಿಫ್ಟು ಎಷ್ಟು ಏನು ಕೊಡ್ತಾನೆ ಅನ್ನೋದಕ್ಕೆ ಅದು ಆಗದ. ಅವನು ಯಾವ ಪೊಲ್ಯೂಟ್ ಆಗುತ್ತೋ ಅವ್ನು ಪೊಲ್ಯೂಟ್ ಆಗೋದು ಕ್ಷೇತ್ರ ಪೊಲ್ಯೂಟ್ ಆಗುತ್ತೆ. ಕ್ಷೇತ್ರ ಪೊಲ್ಯೂಟ್ ಮಾಡಬಾರ್ದು ನಾವು ಯಾವತ್ತು.
ಓಕೆ
ಮಹಾನ್ ಭಾವ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ನೀವೇನು ಮಾಡಬೇಡ್ರಿ, ಕೆಟ್ಟದ್ದು ಮಾಡೋಕ್ಕೆ ಹೋಗ್ಬೇಡ್ರಿ. ರಥ ಇದೆಯಲ್ಲ, ಆ ರಥನ ಅಲ್ಲಿಗೆ ಎಳೆದು ತಂದು ಬಿಟ್ಟವ್ರೆ, ಹಿಂದಕ್ಕೆ ಎಳಿಬೇಡಿ, ಇನ್ನೊಬ್ರು ಯಾರೋ ಬಂದು ಮುಂದಕ್ಕೆ ತಗೊಂಡೋಗ್ತಾರೆ. ಇದು ಈ ನಿಟ್ಟಿನಲ್ಲಿ ಡೆಮಾಕ್ರೆಟಿಕ್ ಸಿಸ್ಟಮಲ್ಲಿ ಹೋಗ್ಬೇಕು ಈ ಕ್ಷೇತ್ರ.
ಓಕೆ.
ಇದು ನನ್ನ ಆಸೆ.
ಸರ್, ಈ ಬಾರಿ ಕೂಡ ಚುನಾವಣೆಯಲ್ಲಿ ಒಂದಷ್ಟು ತಾತ್ವಿಕ ಅಂಶಗಳು ಬೇಕು, ಮತ್ತು ಸಾಮಾಜಿಕ ವಿಚಾರಗಳು ಬೇಕು.
ಹಾಂ
ನಾವೇ ವಿರೋಧ ಮಾಡ್ತೀವಿ ಕೆಲವನ್ನೆಲ್ಲ, ಮನುವಾದ ಅಂತೀವಿ, ಇದೆಲ್ಲ ಬಂತು.
ಹ್ಞೂ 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 ಹ್ಞೂ
ಈ ವಿಚಾರದಲ್ಲಿ ಪತ್ರಕರ್ತರು ನಡ್ಕೊಂಡದ ರೀತಿ.
ಅಲ್ಲ ಜಯಣ್ಣವರೇ, ನೋಡಿ, ನಾವೆಲ್ಲ ಶ್ರಮ ಸಂಸ್ಕೃತಿಯಿಂದ ಬಂದವರು, ಎಲ್ಲೋ ಗಣ್ಣಾಡಿನಿಂದ ಬಂದಿದ್ರು. ಕುರಿದಾನ ಕಾಯ್ಕೊಂಡು ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ, ಒಂದು ಡಿಗ್ರಿ ಪಡ್ಕೊಂಡು. ಸೊ ಇಲ್ಲೇನಾಗಿದೆ, ಇದು ಒಂದು ಪ್ರಜ್ಞಾವಂತಿಕೆ ಸಂಸ್ಥೆಯಲ್ಲಿ ಕೂಡ ಒಂದು ಮಾತು ಕೇಳ್ತೈತೆ. ಏನು ಮಾತು ಕೇಳ್ತಾ ಇದೆ ಅಂದರೆ, ಈ ನೋಡಿ ಇಲ್ಲಿ ಕೂಡ ಮನುವಾದ ಇದೆಯಪ್ಪ ಅಂತೀವಿ.
ಈಗ ನಾವು ಮಹಾನ್ ಭಾವ ಅಂಬೇಡ್ಕರ್ನ ಮುಂದಿಟ್ಕೊಂಡು ಡೆಮಾಕ್ರೆಟ್ ಸೆಟಪಲ್ಲಿ ಹೋಗೋರು ನಾವು. ನಾವೇ ಮನುವಾದಕ್ಕೆ ಸಪೋರ್ಟ್ ಮಾಡಿ ಅವ್ರನ್ನಲ್ಲಿ ತಂದುಕೊಂಡ್ರೆ ಅದು ಮತ್ತೆ ನಮ್ಮನ್ನು ತುಳಿತಲಿತ್ತೆ. ಈಗೇನಾಗಿದೆ, ಈಗ ಒಂದು ಹಾಡೈತಲ್ಲಪ್ಪ, ಯಾವಾಗಲೂ ಹಿಂಗೆ ತುಳಿತಾ ಇರುತ್ತೆ ಅಂತೇಳಿ, ಆ ರೀತಿ ಆಗೋಗ್ತದೆ ಇದು ವ್ಯವಸ್ಥೆ.
ಅಂದರೆ ನಮ್ಮ
ಹಾಂ, ಕುರುಡು ಕಾಂಚನ ಕುಣಿತಲಿತ್ತು, ಕಾಲಿಗೆ ಬಿದ್ದವ್ರನ್ನ ತುಣಿತಲಿತ್ತು ಅಂತ.
ನಮ್ಮ ಇಚ್ಛೆಗಳು ಮಾತಿಗೆ ಸೀಮಿತ ಆಯಿತು ಅಂತ, ಇಚ್ಛೆಗೆ ಶಕ್ತಿಗಳೆಲ್ಲ.
ಸೀಮಿತ.
Okay, thank you. ಈ ಮೂರು ಮತ್ತೊಂದು ತಂಡದ ಅಧ್ಯಕ್ಷ ಗಾದಿಗೆ ಸ್ಪರ್ಧೆ ಮಾಡಿದ್ದವರ ಅನುಭವದ ಮಾತುಗಳನ್ನೊಮ್ಮೆ ಕೇಳಿದ್ರೆ ನಿಜವಾಗ್ಲೂ ಬೇಸರ ತರಿಸುತ್ತೆ. ಎಲ್ಲಿ ಜಾತಿ ಗೌಣವಾಗಬೇಕಿತ್ತು ಅಲ್ಲಿ ಜಾತಿಯೇ ಪ್ರಮುಖ ಮಾನದಂಡವಾಗಿದೆ. ಎಲ್ಲಿ ಗುಂಡು ತುಂಡು ಹಣದ ಅಬ್ಬರ ಇರಬಾರ್ದಿತ್ತು ಅಲ್ಲಿಯೇ ಇಂತಹ ವ್ಯವಸ್ಥೆಗೆ ಮುನ್ನುಡಿ ಬರೆದಿದ್ದಾರೆ. ಅದರಲ್ಲೂ ನಂದೆಲ್ಲಿಡ್ಲಿ ನಂದೇಶ್ವರ ಅಂತ ಮಠಾಧೀಶರು ರಾಜಕಾರಣಿಗಳು ಇಲ್ಲಿ ಬಂದು ತಮ್ಮ ನೀಚತನ ಪ್ರದರ್ಶನ ಮಾಡಿದ್ದಾರಂದ್ರೆ ಇಲ್ಲಿ ಅವ್ರಿಗೆ ಅದು ಯಾವ ಸ್ವಾರ್ಥತನ ಇತ್ತೋ ಏನೋ ಆ ಭಗವಂತನೇ ಬಲ್ಲ. ಇನ್ನು ಮತ ಹಾಕಿರುವ ಮಂದಿ ಅರಿಶಿನದ ಕೂಳಿಗೆ ಬೆಲೆ ಕೊಟ್ಟು 3 ವರ್ಷದ ಕೂಳಿಗೆ ಬೆಂಕಿ ಇಟ್ಕೊಂಡಿದ್ದಾನೆ ಅಂದ್ರೆ ಮುಂದಾಗುವ ಸಮಸ್ಯೆಗಳಿಗೆ ಅವರೇ ಹೊಣೆಗಾರರು. ಅದರಲ್ಲೂ ಬುದ್ಧಿವಂತಿಕೆ ಮೆರೆದಿರುವ ಜಿನೈನಿರುವ ಮತದಾರರು ಎಚ್ಚರಿಕೆಯ ಹೆಜ್ಜೆ ಇಟ್ಟು ನೈತಿಕತೆ ಇರುವ ವೃತ್ತಿಪರ ಪತ್ರಕರ್ತರ ಬೆನ್ನಿಗೆ ನಿಂತಿರುವುದು ಕೂಡ ಫಲಿತಾಂಶದಲ್ಲಿ ಕಂಡುಬಂದಿದೆ. ಇನ್ನು ಪತ್ರಕರ್ತರ ಚುನಾವಣೆಯಲ್ಲಿ ಅಪರೂಪಕ್ಕೆ ಅಧ್ಯಕ್ಷರಾಗಿ ಒಬ್ಬ ಟಿವಿ ಚಾನೆಲ್ ಕ್ಯಾಮರಾಮನ್ ಯೋಗೀಶ್ ಆಯ್ಕೆಯಾಗಿರುವುದು ಕೂಡ ಇತಿಹಾಸವೇ ಸರಿ. ಜಿಲ್ಲಾ ಅಧ್ಯಕ್ಷರಾಗಿ ಗೆದ್ದ ಅಭ್ಯರ್ಥಿಯ ಅಭಿಪ್ರಾಯಕ್ಕಾಗಿ 2-3 ಬಾರಿ ಅಪ್ರೋಚ್ ಮಾಡಿದೆ. ಅದ್ಯಾಕೋ ಆ ವ್ಯಕ್ತಿ ಅಷ್ಟೊಂದು ಆಸಕ್ತಿ ತೋರಲಿಲ್ಲ. ಸೊ ಮುಂದೆ ಆದರೂ ಕ್ಯಾಮರಾ ಹಿಂದೆ ನಿಂತು ವಿಡಿಯೋ ಮಾಡುವ ವಿಡಿಯೋ ಜರ್ನಲಿಸ್ಟ್ ನೂತನ ಅಧ್ಯಕ್ಷ ಯೋಗೀಶ್ ಕ್ಯಾಮರಾ ಮುಂದೆ ಬಂದು ನಿಂತು ಉತ್ತರಿಸುವಂತಾಗಲಿ ಅನ್ನೋ ಸದಾಶಯದೊಂದಿಗೆ ನನ್ನ ಕ್ಷೇತ್ರದ ಚುನಾವಣೆಯ ರೀತಿ ನೀತಿ ರಿವಾಜು ನಿಮ್ಮ ಮುಂದೆ ಇಟ್ಟಿದ್ದೇನೆ ಅಷ್ಟೇ. ಈ ಹಿಂದೆ ಅಧಿಕಾರ ನಡೆಸಿದ್ದ ತಂಡ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಪತ್ರಕರ್ತರಿಗೆ ಏನೂ ಕೆಲಸ ಮಾಡಿಲ್ಲ ಅಂತ ಬೊಬ್ಬೆ ಹೊಡೆದಿದ್ದ ಮಂದಿ ಅದರಲ್ಲೂ ಕೆಲವು ಕೀ ಪೋಸ್ಟ್ಗೆ ನಿಂತ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ ಅಂದ್ರೆ ಈ ವಿಚಾರಗಳು ಯಾವ್ಯಾವು ಕೆಲಸ ಮಾಡಿಲ್ಲ ಅಂತಾನು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಚುನಾವಣೆ ಕೂಡ ರಾಜಕೀಯ ಪಕ್ಷಗಳಿಗೇನು ಕಮ್ಮಿ ಇರಲಿಲ್ಲ ಬಿಡಿ. ವಿಶೇಷ ಸೂಚನೆ ಏನಣ್ಣ, ಇದೆಲ್ಲ ಈಗ ಬೇಕಿತ್ತ, ಎಲ್ಲ ಮುಗಿದೋಗಿತ್ತಪ್ಪ ಅಂತ ಬಿಳಿ ರಾಗ ತೆಗಿಬೇಡಿ. ಎಲ್ಲಿವರೆಗೆ ನಾವು ನಮ್ಮ ತಪ್ಪುಗಳ ಬಗ್ಗೆ ರಿಯಲೈಸ್ ಮಾಡ್ಕೊಳ್ಳಲ್ಲೋ ಅಲ್ಲಿವರೆಗೂ ಇಂಥ ಅವಾಂತರಗಳಿಗೆ ಕಡಿವಾಣ ಬೀಳಲ್ಲ. Bureau report, Belagere news.